ಪದ್ಮಲಾಯಕೃತೆ ಕೋಟಿ ಸೂರ್ಯ ಪ್ರಕಾಶಾಯನ. ಹುಣ್ಣಿಮೆಯ ಚಂದ್ರ ಹುಟ್ಟಿ ಮೇಲೆ ಬಂದರೆ ಹೊಂಬುದಿಯಾದ ಸಮುದ್ರದಲ್ಲಿ ನೈದರೆಷ್ಟು ಪ್ರಕಾಶಮಾನವಾಗಿ ಹೊಳೆಯುವುದೋ ಆ ರೀತಿಯಲ್ಲಿ ಈ ಸಭೆಯವರು ನೆರೆದಿದ್ದಾರೆ. ಈ ಭಾಗದಲ್ಲಿ ನೋಡೋಣವೆಂದರೆ ಸಾಧು ಸತ್ಪುರುಷರು, ಪುರಾಣ ಪುಣ್ಯ ಕಥೆಗಳನ್ನು ಬೋಧಿಸುವಂತಹ ಮಹಾಜ್ಞಾನಿಗಳೇ ಕುಳಿತಿರುವರು. ಈ ಭಾಗದಲ್ಲಿ ನೋಡೋಣವೆಂದರೆ ದೇಹವೇ ಅನಿತ್ಯವೆಂದು ತಿಳಿದು ನಿತ್ಯವಾದ ಸುಖವನ್ನು ಸಂಪಾದಿಸುವುದಕ್ಕೋಸ್ಕರವಾಗಿ ದಾನ ಧರ್ಮ ಪರೋಪಕಾರಗಳನ್ನು ಮಾಡುವಂತಹ ಮಹಾಜ್ಞಾನಿಗಳೇ ಕುಳಿತಿರುವರು. ಓಹೋ, ಬಹುದೂರದಲ್ಲಿ ನೋಡೋಣವೆಂದರೆ ರಾಮಾಯಣ, ಮಹಾಭಾರತ, ನೀತಿಶಾಸ್ತ್ರ, ಅಮರಕೋಶ ಅನೇಕ ಗ್ರಂಥಗಳನ್ನು ಓದಿದಂತಹ ಘನವಿದ್ಯಾ ಪಂಡಿತರೇ ಕುಳಿತಿರುವರು. ಓಹೋ, ಮರೆತಿದ್ದನಲ್ಲ. ಮುಂಭಾಗದಲ್ಲಿ ನೋಡೋಣವೆಂದರೆ ಸರಸ್ವತಿಯ ಸ್ಥಾನ. ಸಂಗೀತ, ಸಾಹಿತ್ಯ, ನಟ, ನರ್ತನ ಇವುಗಳೆಲ್ಲವನ್ನು ಬೋಧಿಸುವಂತಹ ಮಹಾವಿದ್ಯಾಗುರುಗಳೇ ರಾರಾಜಿಸುತ್ತಿರುವರು. ಇವರೆಲ್ಲರ ಸಮ್ಮುಖದಲ್ಲಿ ಮತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ದಿನ ಕುರುಕ್ಷೇತ್ರ ಎಂಬ ಸುಂದರ ಪೌರಾಣಿಕ ನಾಟಕವನ್ನ ವಿಶ್ವಮಾನವ ಕುವೆಂಪು ಕಲಾವೇದಿಕೆಯವರಾದ ನಾವುಗಳು ಈ ದಿನ ಇಲ್ಲಿ ಅಭಿನಯಿಸಿದ್ದೇವೆ. ಈ ಬಾಲಕರ ವದನವಾದ ನಾಲಿಗೆಯಲ್ಲಿ ಯಾವ ತಪ್ಪು ದುರ್ದೋಷಗಳು ಬಂದರೂ ಸಹ ಹಂಸಕ್ಷೀರ ನ್ಯಾಯದಂತೆ, ಅಂದರೆ ಹಂಸ ಪಕ್ಷಿಗೆ ಹಾಲು ನೀರನ್ನು ಬೆರೆಸಿ ಇಟ್ಟರೆ ಆ ಪಕ್ಷಿಯು ಸಾರವಾದ ಹಾಲನ್ನು ಸೇವಿಸಿ ನಿಸ್ಸಾರವಾದ ನೀರನ್ನು ಹೇಗೆ ಬೇರ್ಪಡಿಸುವುದೋ ಆ ರೀತಿಯಲ್ಲಿ ನಮ್ಮಲ್ಲಿ ಬಂದಂತಹ ತಪ್ಪು ದುರ್ದೋಷಗಳನ್ನು ತಿದ್ದಿ ಮನ್ನಿಸಬೇಕೆಂದು ಹೇಳಿ ಈ ಬಾಲಕನ ಅನಂತ ವಂದನೆಗಳು. ಸೂತ್ರಧಾರ, ಸೂತ್ರಗಳು ಸರಿಯಾಗಿದ್ದರೆ ನಾಟಕಗಳು ಆನಂದವಾಗಿ ಮುಂದೆ ಸಾಗುತ್ತೆ. ಸೂತ್ರವೇ ಸರಿ ಇಲ್ಲ ಅಂದ್ರೆ ಮುಂದಕ್ಕೆ ನಾಟಕ ಹೋಗಲ್ಲ. ಅದಕ್ಕಾಗಿ ನಾವೊಬ್ಬರು ಪಾತ್ರಧಾರಿ ಅಂದರೆ ಸೂತ್ರಧಾರಿ. ಈ ನಾಟಕದ ಸೂತ್ರಧಾರಿ ದ್ವಾಪರಾಯುಗದ ಶ್ರೀಕೃಷ್ಣ ಪರಮಾತ್ಮ. ಹದಿನಾರು ಸಾವಿರದ ನೂರ ಎಂಟು ಜನ ಪತ್ನಿಯರನ್ನ ಕಟ್ಟಿಕೊಂಡಿರುವಂತಹ ಭಗವಂತ. ಆತನ ನಾಮಸ್ಮರಣೆಯನ್ನು ಪಾಡುತ್ತಾ ಮುಂದಿನ ಕಥೆಯನ್ನ ಮುಂದುವರಿಸಲು ಅನುಕೂಲ ಮಾಡಿಕೊಳ್ಳೋಣ. ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ರಂಗಯ್ಯ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ರಂಗಯ್ಯ ಬಾರೋ ಕೃಷ್ಣಯ್ಯ.
ಬಾರೋ ನಿನ್ನ ಮುಖ ತೋರೋ, ಬಾರೋ ನಿನ್ನ ಮುಖ ತೋರೋ, ಬಾರೋ ನಿನ್ನ ಮುಖ ತೋರೋ, ನಿನ್ನ ಸರಿಯಾರೋ ಜಗದೊಳಗೆ ದೇವನೇ. ಬಾರೋ ನಿನ್ನ ಮುಖ ತೋರೋ, ಬಾರೋ ನಿನ್ನ ಮುಖ ತೋರೋ, ನಿನ್ನ ಸರಿಯಾರೋ ಜಗದೊಳಗೆ ದೇವನೇ. ಬಾರೋ ರಂಗಯ್ಯ ಬಾರೋ ರಂಗಯ್ಯ. ಹೊಂದುಗೆ ಹೊಂದುಗೆ ಪಾಡಗವು ಕಾಲಂದುಗೆ ಕಿರುಕೆಜ್ಜೆ. ಹೊಂದುಗೆ ಪಾಡಗವು ಕಾಲಂದುಗೆ ಕಿರುಕೆಜ್ಜೆ. ಧಿಮಿ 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 ಧಿಮಿರೆನುತ, ಧಿಮಿ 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 ಧಿಮಿರೆನುತ. ಕೊಂಗಳಲಾಲೋತ ಬಾರಯ್ಯ, ಕೊಂಗಳಲಾಲೋತ. ಕೊಂಗಳಲಾಲೋತ ಬಾರಯ್ಯ, ಕೊಂಗಳಲಾಲೋತ ರಂಗಯ್ಯ ಬಾರೋ ಭಕ್ತರ ಮನೆಗೀಗ ರಂಗಯ್ಯ ಬಾರೋ. ಕಂಕಣ ಕರದಿ ಒಂದುಂಗುರ ಒಡೆಯುತ್ತ, ಕಿಂಕಿಣಿ ಕಿಣಿ ಕಿಣಿ ಕಿಣಿರೆನುತ. ಕಂಕಣ ಕರದಿ ಒಂದುಂಗುರ ಒಡೆಯುತ್ತ, ಕಿಂಕಿಣಿ ಕಿಣಿ ಕಿಣಿ ಕಿಣಿರೆನುತ.
ಪೊಂಗಳಲಾರೋ ಹಾರಯ್ಯ ಹಾರೋ ಕೃಷ್ಣಯ್ಯ, ಪೊಂಗಳಲಾರೋ ಹಾರಯ್ಯ ಹಾರೋ ಕೃಷ್ಣಯ್ಯ. ವಾಸ ಉಡುಪಿಯಲ್ಲಿ ನೆಲೆಯಾಗಿ ಕೇಶವನ. ಆ. ಆ.